ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಮನೆಯಲ್ಲಿರೋ ವಯಸ್ಸಾಗಿರೋ ಮುತ್ಯಾನ ಹಾಗೆ ಆಗಿದೆ. ಮನೆಗೆ ಭೂಷಣ, ಆದರೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ಬಂದವರು ಮನೆಗೆ ಯಾರೇ ಅತಿಥಿಗಳು ಬಂದಾಗ ನಮ್ಮ ಮುತ್ಯ ನಮ್ಮ ಅಜ್ಜ ನಮ್ಮ ಅಜ್ಜ ಅಂತ ಎಲ್ಲರೆದುರಿಗೆ ತೋರಿಸ್ತಾರೆ. ಆದರೆ ಅಜ್ಜನಿಗೆ ನೀರಡಿಕೆ ಆದರೆ ನೀರು ಕೊಡೋರು ದಿಕ್ಕಿರೋದಿಲ್ಲ, ಔಷಧಿ ಬೇಕಂದ್ರೆ ಔಷಧಿ ತಂದು ಕೊಡೋದಿಲ್ಲ. ಒಂದು ಮೂಲೆಯಲ್ಲಿ ಕೂತಿರ್ತಾನೆ, ಮನೆಯಲ್ಲಿ ಭೂಷಣ, ಅಜ್ಜ ಇದ್ದಾನೆ ಅಜ್ಜ ಇದ್ದಾನೆ. ಕಾಂಗ್ರೆಸ್ಸಿನ ಸ್ಥಿತಿ ಹಂಗೆ ಆಗಿದೆ. ಈ ದೇಶದಲ್ಲಿರುವ ಯಾವ ರಾಜ್ಯಗಳು ಇವರನ್ನ ಜೊತೆಗೆ ಸೇರಿಸಿಕೊಂಡು ಚುನಾವಣೆಯಲ್ಲಿ ಸೆಣಸಲಿಕ್ಕೆ ಯಾರೂ ಸಿದ್ಧರಿಲ್ಲ. ಇರುವಂಥ ಒಂದೆರಡು ರಾಜ್ಯಗಳು, ಒಂದು ನಿಮ್ಮ ತಮಿಳುನಾಡು, ಎರಡನೇದು ಆ ಕಡೆ ಕೇರಳದವರು ಕೂಡ ಈಗ ಸಂಘರ್ಷವನ್ನ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಜೊತೆ ಇವರ ಮೈತ್ರಿ. ಲಾಲು ಯಾದವ್ ನೋಡಿ, ಯಾವ ಲಾಲು ಯಾದವ್ ಮಹಾ ಈ ಮಹಾಗಠಬಂಧನ್ ಮಾಡಬೇಕು ಅಂತ, ಇಂಡಿಯಾ ಅಲಯನ್ಸ್ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಅವಾಗ ಓಡಾಡಿದ್ರು. ಈಗ ಅದೇ ಕಾಂಗ್ರೆಸ್ಸಿನ ಜೊತೆ ಸಖ್ಯವನ್ನು ಮಾಡಿಕೊಂಡು ಚುನಾವಣೆಯ ಕಣದಲ್ಲಿ ಸೆಣಸಲಿಕ್ಕೆ ಸಿದ್ಧರಿಲ್ಲ. ಈತ ಇಂಡಿಯಾ ಅಲಯನ್ಸ್ ಯಾಕೆ ಮಾಡಲಿಕ್ಕೆ ಇನ್ನಷ್ಟು ಈ ರೀತಿ ಓಡಾಡ್ತಾ ಇದ್ರು ಅನ್ನುವುದಕ್ಕೆ ಒಂದು ಸ್ಪಷ್ಟವಾದಂಥ ಉದಾಹರಣೆಯನ್ನು ಹೇಳ್ತೇನೆ. ಈತ ನರೇಂದ್ರ ಮೋದಿ ಅವರ ವಿರುದ್ಧ ಒಂದು ಆರೋಪವನ್ನು ಮಾಡಿದರು, ನಿಮ್ಗೆ ಗೊತ್ತಿದೆ ಏನಂತ. ನರೇಂದ್ರ ಮೋದಿ ಅವರಿಗೆ ಪರಿವಾರ ಇಲ್ಲ, ಆದ್ದರಿಂದ ಅವರು ಪರಿವಾರವಾದ ಪರಿವಾರವಾದ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳಿಲ್ಲ ಮರಿಲ್ಲ, ಪರಿವಾರದ ಬಗ್ಗೆ ಅವ್ರಿಗೆ ಏನು ಗೊತ್ತು ಅನ್ನುವಂಥ ಒಂದು ಮಾತನ್ನು, ಅತ್ಯಂತ ಹೀನಾತಿ ಹೀನ ಸಂಸ್ಕೃತಿಯ ಒಂದು ಮಾತನ್ನು ಇವರು ಹೇಳಿದರು. ಅದು ಬಹಳ ದೊಡ್ಡ ಮಟ್ಟಿಗೆ ವೈರಲ್ ಆಯಿತು. ನರೇಂದ್ರ ಮೋದಿ ಅವರು ಅದಕ್ಕೆ ಚೆನ್ನಾಗಿ ಕೌಂಟರ್ ಕೊಟ್ಟರು. ಈ ದೇಶದಲ್ಲಿರುವವರು ಎಲ್ಲರೂ ನನ್ನ ಪರಿವಾರದವರೇ ಅಂತ ಹೇಳಿದ್ರು. ಮೈ ಬಿ ಮೋದಿ ಪರಿವಾರ ಅಂತ ಎಲ್ಲ ಕಡೆ ವೈರಲ್ ಆಯಿತು. ಅದಾದ್ಮೇಲೆ ಈಗ ಚುನಾವಣಾ ಕಣದಲ್ಲಿ ನೋಡಿದರೆ ಅವರ ಇಡೀ ಖಾನ್ದಾನ್ ಚುನಾವಣೆಯಲ್ಲಿದೆ. ಮಗಳು ರೋಹಿಣಿ ಆಚಾರ್ಯ ಸಿಂಗಪುರ್ಲಿದ್ದರು ಇದ್ದವರು. ಈತರಿಗೆ ಮೂತ್ರಪಿಂಡ ಕಸಿ ಮಾಡುವ ಸಂದರ್ಭದಲ್ಲಿ ತನ್ನ ಸ್ವಂತ ಕಿಡ್ನಿಯನ್ನು ಕೊಟ್ಟಂತ ಮಗಳು, ಆಕೆ ಈಗ ಚುನಾವಣೆ ಕಣದಲ್ಲಿದ್ದಾರೆ. misabharthi ರಾಜ್ಯಸಭಾ ಸದಸ್ಯರಾಗಿದ್ದರು, ಅವರು ಚುನಾವಣೆ ಕಣದಲ್ಲಿ. Tejaswiyadav ಮಗ, ಆತ ಚುನಾವಣೆ ಕಣದಲ್ಲಿ. ಇನ್ನೊಬ್ಬ ಮಗ Tejpratapyadav, ಆತನು ಚುನಾವಣಾ ಕಣದಲ್ಲಿ. ಲಾಲು ಯಾದವ್ನ ಒಂದೇ ಒಂದು ಗುರಿ, ಜೀವನದ ಗುರಿ ಏನು ಗೊತ್ತಾ? ಹೇಗಾದರೂ ಮಾಡಿ ಮಗ ತೇಜಸ್ವಿ ಯಾದವ್ ಬಿಹಾರದ ಮುಖ್ಯಮಂತ್ರಿ ಆಗುವುದನ್ನ ನೋಡಬೇಕು ಎನ್ನುವಂಥ ಈತನ ಬಯಕೆ. ಯಾವ ಮಟ್ಟಿಗೆ ಈತನ ಧೃತರಾಷ್ಟ್ರ ಪ್ರೇಮ ಇದೆ ಅನ್ನುವುದನ್ನು ಆಲೋಚನೆ ಮಾಡಿ. ಆ ಒಂದು ಕಾರಣಕ್ಕಾಗಿ ಈ ಮನುಷ್ಯ ಇಂಡಿಯಾ ಅಲಯನ್ಸ್ ಆಗಲಿಕ್ಕೆ ಕಾರಣೀಭೂತ ಆದ. ಹೇಗಾದ್ರೂ ಮಾಡಿ ಅಲ್ಲಿಂದ ಪಲ್ಟೂರಾಮ್ನನ್ನು ಒಕ್ಕಲೆಬ್ಬಿಸಬೇಕು ನಿತೀಶ್ ಕುಮಾರ್ನನ್ನಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ದ. ಒಂದು ಸಲ ಏನಾದರೂ ನಿತೀಶ್ ಕುಮಾರ್ ಆ ಕಡೆ ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ಇಲ್ಲಿ ನನ್ನ ಹಿಡಿದವರು ಯಾರೂ ಇಲ್ಲ, ನಿತೀಶ್ ಕುಮಾರ್ನ ಜಾಗಕ್ಕೆ ತನ್ನ ಮಗ ಮುಖ್ಯಮಂತ್ರಿ ಆಗ್ತಾನೆ ಅನ್ನುವಂಥ ಹಿಡನ್ ಅಜೆಂಡಾ ಇಟ್ಕೊಂಡು, ಒಳ ಅಜೆಂಡಾ ಇಟ್ಕೊಂಡು ಒಂದು ಇಂಡಿಯಾ ಅಲಯನ್ಸ್ಗೆ ಕಾರಣೀಭೂತನಾದ. ಯಾವಾಗ ಅದು ನುಚ್ಚು ನೂರಾಯಿತು, ಆ ಸಂದರ್ಭದಲ್ಲಿ ಮತ್ತೆ ಸ್ಥಳೀಯ ರಾಜಕಾರಣದಲ್ಲಿ ಏನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ಈ ಮನುಷ್ಯ ಲಾಲು ಯಾದವ್ ನಿರತನಾಗಿದ್ದಾನೆ.
ಜೈಲಿನಲ್ಲಿರಬೇಕಾದಂಥ ಮನುಷ್ಯ. ಅನಾರೋಗ್ಯದ ಕಾರಣ ಹೇಳಿ ಈಗ ಈ ಥರದ ರಾಜಕೀಯವನ್ನು ಮಾಡಿಕೊಂಡಿರುವಂಥವನು. ಈಗ ಇಷ್ಟೆಲ್ಲ ಮುನ್ನುಡಿಯನ್ನು ಯಾಕೆ ಹೇಳಿದೆ ಯಾಕೆ ಹೇಳಿದೆ ಅಂದರೆ ಅಲ್ಲಿರುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಮಾತನಾಡಬೇಕಾಗಿದೆ. ಕಾನ್ಸ್ಟಿಟ್ಯೂಯೆನ್ಸಿ ಹೆಸರು ಬೆಗುಸರಾಯ್ ಅಂತ. ಬಹಳ ದೊಡ್ಡ ಮಟ್ಟದ ಚರ್ಚೆ ಆದಂಥ ಕಾನ್ಸ್ಟಿಟ್ಯೂಯೆನ್ಸಿ ಇದು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ. ಯಾವ ಮಟ್ಟಿಗೆ ಅಂದರೆ ನರೇಂದ್ರ ಮೋದಿ ಅವರಿಗೆ ಕೌಂಟರ್ ಕೊಡ್ಲಿಕ್ಕೆ ಈ ದೇಶದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿಗೆ ಸಾಧ್ಯ, ಆ ವ್ಯಕ್ತಿಯ ಹೆಸರೇ Kanhaiyakumar. ಇಷ್ಟು ದೇಶಕ್ಕೂ ಟುಕಡೆ ಟುಕಡೆ ಕರೆಂಗೆ ಅಂತ ಹೇಳಿ ಈತ ಭಾಷಣವನ್ನು ಮಾಡಿದ್ದು ಎಲ್ಲ ಜಗತ್ತಿನಾದ್ಯಂತ ವೈರಲ್ ಆಯಿತು. ಎಡಚರರೆಲ್ಲ ಈತನನ್ನ ದೊಡ್ಡದಾದಂಥ ಸ್ಟಾರ್ ಅಂತ ಎಲ್ಲ ಕಡೆ ಬಿಂಬಿಸಲಿಕ್ಕೆ ಶುರು ಮಾಡಿದ್ರು. ನರೇಂದ್ರ ಮೋದಿಗೆ ಈ ದೇಶದಲ್ಲಿ ಕೌಂಟರ್ ಕೊಡೋದು ಯಾರಾದರೂ ಇದ್ರೆ ಈ Kanhaiyakumar ಅಂತ ತೀರ್ಮಾನ ಮಾಡಲಾಯಿತು. ಈತನನ್ನು ಸಿ ಪಿ ಐ ಮೂಲಕ ಚುನಾವಣೆ ನಿಲ್ಲಿಸಲಾಯಿತು. ಕಾನ್ಸ್ಟಿಟ್ಯೂಯೆನ್ಸಿಯ ಹೆಸರು ಯಾವುದು ಗೊತ್ತಾ? Again the same Begusarai. ಯಾಕೆ ಬೆಗುಸರಾಯ್? ಅಲ್ಲಿ ಭೂಮಿಯಾರ್ ಬ್ರಾಹ್ಮಣರ ಸಂಖ್ಯೆ ತುಂಬ ಜಾಸ್ತಿ ಇದೆ, ನಿರ್ಣಾಯಕ ಮತಗಳು. ಈ ಕನ್ಹಯ್ಯ ಕುಮಾರ್ನನ್ನು ನಿಲ್ಲಿಸಿದರೆ ಆತ ಗೆಲ್ತಾನೆ. ಈತ ಗೆದ್ರೆ ನರೇಂದ್ರ ಮೋದಿಗೆ ಸರಿಯಾದಂಥ ಕೌಂಟರನ್ನು ಕೊಡಬಲ್ಲ. ಹೀಗಾಗಿ ಈ ದೇಶದಲ್ಲಿರುವಂಥ ಎಲ್ಲ ವಿಪಕ್ಷದವರು ಬಂದು ಅಲ್ಲಿ ಠಿಕಾಣಿ ಹೂಡ್ತಾರೆ, ಈತನ ಪರವಾಗಿ ಪ್ರಚಾರ ಮಾಡ್ತಾರೆ, ಗೆದ್ದೇ ಗೆಲ್ತಾನೆ ಅನ್ನುವಂಥ ಭ್ರಮಿತ ಸ್ಥಿತಿಗೆ ಹೋಗಿಬಿಡ್ತಾರೆ. ಎದುರುಗಡೆ ಕ್ಯಾಂಡಿಡೇಟ್ ಯಾರು ಗೊತ್ತಾ? ಭಾರತೀಯ ಜನತಾ ಪಕ್ಷದ Girirajsingh. ನೋಡಿ ಹೇಗಿದೆ. ಜೊತೆಗೆ ಆರ್ ಜೆ ಡಿ ಪಕ್ಷದ ಒಬ್ಬ ಕ್ಯಾಂಡಿಡೇಟ್ ಅನ್ನ ಲಾಲು ಯಾದವ್ ಹಾಕಿರ್ತಾನೆ. Girirajsingh ಯಾವ ಮಟ್ಟಿಗೆ ಈತನನ್ನು ಸೋಲಿಸ್ತಾರೆ ಕನ್ಹಯ್ಯ ಕುಮಾರ್ನಂದ್ರೆ, ಆತ ಠೇವಣಿ ಉಳಿಸ್ಕೊಳ್ಳೋದು ಕಷ್ಟ ಅನ್ನೋ ಲೆವೆಲ್ಗೆ ಆತ ಸೋಲನ್ನ ಪತನದ ಅಂಚಿಗೆ ಹೋಗ್ತಾನೆ. ಅಲ್ಲಿಗೆ Kanhaiyakumar ಎನ್ನುವಂಥ ಒಂದು ಭ್ರಮಿತ ಕ್ಯಾರೆಕ್ಟರ್ ಏನಿದೆ ಅದು ಬಿದ್ದು ಹೋಗ್ಬಿಡತ್ತೆ. ಈತ ಕಾಂಗ್ರೆಸ್ಸಲ್ಲಿ ಬಹಳ ದೊಡ್ಡ ನಾಯಕನಾಗ್ತಾನೆ ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಈತ ಎನ್ ಎಸ್ ಯು ಎನ್ ಅಲ್ಲಿ ಇದ್ದಂಥ ಮನುಷ್ಯ Kanhaiya Kumar, J N U product. J N U product ಅಂದ ತಕ್ಷಣ ನಿಮಗೆ ದೇಶದ್ರೋಹಿ ಪ್ರಾಡಕ್ಟ್ ಅಂತ ಮತ್ತೆ ಬಿಡಿಸಿ ಹೇಳಬೇಕಾಗಿಲ್ಲ. ಕಾಂಗ್ರೆಸ್ಸನ್ನ ನಾನು ಇನ್ನಿಲ್ಲದ ಹಾಗೆ ಕಾಯಕಲ್ಪ ಮಾಡ್ತೀನಿ ಅಂತ ಈತ ಓಡಾಡ್ತಾನೆ. ಇವತ್ತು ಈತ ಎಲ್ಲಿದ್ದಾನಂತ ಯಾರಿಗೆ ಗೊತ್ತಿಲ್ಲ. ಆತನ ಬಗ್ಗೆ ಆಲೋಚನೆ ಇರೋದು ಒಬ್ಬನೇ ಒಬ್ಬ ವ್ಯಕ್ತಿಗೆ, ಯಾರಿಗೆ? ಲಾಲು ಯಾದವ್ಗೆ. ಯಾಕೆ? ಈತ ಬಿಹಾರದ ಮೇಲೆ ಕಣ್ಣಿಟ್ಟಿರುವಂಥ ಯುವಕ Kanhaiyakumar. ಈತ ಏನಾದರೂ ಮಿಂಚಿ ಬಿಟ್ಟರೆ, ಈತನನ್ನು ಏನಾದರೂ ಕಾಂಗ್ರೆಸ್ಸು ಕಣಕ್ಕಿಳಿಸಿದರೆ ತೊಂದರೆ ಆಗುವುದು ತೇಜಸ್ವಿ ಯಾದವ್ಗೆ. ಬಿಹಾರದಲ್ಲಿ ಮತ್ತೊಬ್ಬ ಯುವಕ ಪ್ರವರ್ಧಮಾನಕ್ಕೆ ಬರಬಾರದು, ತನ್ನ ಮಗನನ್ನು ಬಿಟ್ಟು ಬೇರೆ ಯಾರೂ ಈ ಬಿಹಾರವನ್ನು ಆಳಬಾರದು, Kanhaiyakumar ಬರಲಿಕ್ಕೆ ಅವಕಾಶ ಕೊಡಬಾರದು. ಆ ಕಾರಣಕ್ಕಾಗಿ ಯಾವ ಕಾಂಗ್ರೆಸ್ಸಿನ ಜೊತೆ ಮೈತ್ರಿಯನ್ನು ಮಾಡಿಕೊಂಡಿದೆಯೋ ಅಂಥ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಬಿಟ್ಟು ಕೊಡಲಿಕ್ಕೆ ಈಗ ಲಾಲು ಯಾದವ್ ಸಿದ್ಧನಿಲ್ಲ. ನೋಡಿ, ಬೆಗುಸರಾಯ್ ಅನ್ನುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಹಿಂದೆ ಎಷ್ಟು ಕತೆಗಳು ಹೆಣ್ಕೊಂಡಿದಾವೆ ನೋಡಿ.
ಬೀಗುಸರಾಯನ್ನು ಬಿಟ್ಕೊಡಿ ಅಂತ Congress ಕೇಳುತ್ತೆ, ನಾನು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಲಾಲು ಯಾದವ್ ಹೇಳ್ತಾನೆ. ಯಾಕೆ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ? ಯಾಕೆಂದ್ರೆ ಅಲ್ಲಿ ಬಿಟ್ಕೊಟ್ಬಿಟ್ರೆ ಎಲ್ಲಿ ಬಂದ್ಬಿಡ್ತಾನೋ Kanhaiyakumar ಅನ್ನುವಂಥ ಭಯ ಈತನನ್ನು ಕಾಡ್ತಾ ಇದೆ. ಲಾಲು ಯಾದವ್ ಜೈಲಿನಲ್ಲಿರುವುದೇ ಶ್ರೇಯಸ್ಸು. ಈತ ಹೊರಗಡೆ ಇದ್ದರೆ ಈ ದೇಶದ ರಾಜಕಾರಣದಲ್ಲಿ ಮಾಡಬ ಮಾಡಬಾರದ ಹಳವಂಡಗಳನ್ನೆಲ್ಲ ಮಾಡಬಲ್ಲ. ಕಾಂಗ್ರೆಸ್ಸಿನ ಸ್ಥಿತಿ ಹೇಗಾಗಿದೆ ಅಂದರೆ ಕೊಟ್ಟ ಸೀಟ್ ಸೀಟುಗಳನ್ನು ದಯನೀಯ ಸ್ಥಿತಿಯಲ್ಲಿ ಸ್ವೀಕರಿಸಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ಮಹಾರಾಷ್ಟ್ರದಲ್ಲೂ ಇದೇ ನಡೀತಾ ಇರುವಂಥದ್ದು. ಉಳಿದದ್ದು ತಮಿಳುನಾಡು ಒಂದು, ಅಲ್ಲಿ ಯಾವ ಮಟ್ಟಿಗೆ ಇದು ತನ್ನ ಯಶಸ್ಸನ್ನು ಕಾಣುತ್ತೆ ಗೊತ್ತಿಲ್ಲ. ಇನ್ನು ಉತ್ತರ ಪ್ರದೇಶದಲ್ಲಿ ಲಾಲು ಯಾದವ್, ಅಖಿಲೇಶ್ ಯಾದವ್, ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಹದಿನೇಳು ಸೀಟ್ಗಳನ್ನು ಬಿಟ್ಟು ಕೊಟ್ಟಿದ್ದೀನಿ ಕಾಂಗ್ರೆಸ್ಗೆ ಅಂತ ಹೇಳ್ತಾ ಇದ್ದಾರೆ. ಇಬ್ಬರ ಮಾತುಕತೆ ಆಗಿದೆ, ಯಾವ ಸ್ಥಾನಗಳು ಯಾರಿಗೆ ಅಂತ ಗೊತ್ತಿಲ್ಲ. ಆ ಹದಿನೇಳು ಸ್ಥಾನಗಳಿಗೆ ಅಭ್ಯರ್ಥಿಗಳೇ ಕಾಂಗ್ರೆಸ್ಗೆ ಸಿಗ್ತಾ ಇಲ್ಲ. ಆ ಹದಿನೇಳು ಸ್ಥಾನಗಳಲ್ಲಿ ಹನ್ನೆರಡು ಸ್ಥಾನಗಳಲ್ಲಿ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಠೇವಣಿಯನ್ನು ಕಳ್ಕೊಂಡಿದ್ದಾರೆ ಕಾಂಗ್ರೆಸ್ಸಿನ ಸದಸ್ಯರು, ಅಭ್ಯರ್ಥಿಗಳು. ಅಂತ ಹದಿನೇಳು ಸೀಟ್ಗಳನ್ನು ಈ ಮನುಷ್ಯ ಬಿಟ್ಟುಕೊಟ್ಟಿದ್ದಾನೆ. ನಾವಿಬ್ಬರು ಮೈತ್ರಿ ಅಂತ ಹೇಳ್ತಾ ಇದ್ದಾನೆ, ಏಕೆಂದರೆ ಮುಸಲ್ಮಾನ ಮತಗಳನ್ನು ಧ್ರುವೀಕರಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಕಾಂಗ್ರೆಸ್ಸಿಗೆ ಸಹಾಯ ಮಾಡಲಿಕ್ಕೆ ಮನುಷ್ಯ ಸಿದ್ಧನಿಲ್ಲ. ಆದ್ದರಿಂದಲೇ ಪ್ರಾರಂಭದಲ್ಲಿ ಹೇಳಿದೆ, ಮನೆಗೆ ಭೂಷಣ ಮುತ್ಯ, ಆದರೆ ಸಹಾಯ ಮಾಡುವವರು ಯಾರೂ ಇಲ್ಲ. ಹೌದಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.